ಶ್ರೀಧರ ನಮೋ ಶ್ರೀಧರ ನಮೋ ಶ್ರೀಧರ ನಮ್ಮ ರಕ್ಷಿಸೈ. ಬಾಧಿಸುವ ಮದ ಮೋಹವರ್ಗದಿ ಆದಿಗುರುವನು ಮರೆತೇನೋ ಶ್ರೀಧರ ನಮ್ಮ ರಕ್ಷಿಸೈ, ಶ್ರೀಧರ ನಮ್ಮ ರಕ್ಷಿಸೈ. ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಶ್ರೀ ಶ್ರೀಧರರು ಚಿಕ್ಕಂದಿನಿಂದಲೂ ದೀನರ, ಅಸಹಾಯಕರ, ಬಡವರ ಬಗೆಗೆ, ಮುಗ್ಧ ಸ್ತ್ರೀಯರ ಬಗೆಗೆ ಹಾಗೂ ಶುದ್ಧ ಮನಸ್ಸಿನ ಮುಗ್ಧ ಮಕ್ಕಳ ಬಗೆಗೆ ಅಪಾರವಾದ ಪ್ರೀತಿ ಕರುಣೆಯನ್ನು ಎರೆದು ಭಗವದ್ಬೀಜವನ್ನು ನೆಟ್ಟು ತನ್ನ ಕೃಪಾನುಗ್ರಹದಿಂದ ಬೆಂಬಿಡದೆ ಜೀವನವಿಡೀ ಪೋಷಿಸುವ ಅಮೃತವಲ್ಲಿಯಾಗಿದ್ದರು. ಹಾಗಾಗಿಯೇ ಭಗವಾನ್ ಶ್ರೀಧರ ಸ್ವಾಮಿ ಅನ್ನೋ ಅಂಕಿತ ಅವರಿಗೆ ಅನ್ವರ್ಥಕವಾದದ್ದು. ಭಗವಂತ ಸಾಕ್ಷಾತ್ ಶ್ರೀಧರರ ರೂಪದಲ್ಲಿ ಧರೆಗಿಳಿದು ಇಲ್ಲೇ ನಮ್ಮ ಭಾಗದಲ್ಲೆಲ್ಲ ಸಂಚರಿಸಿ ಅಸಂಖ್ಯ ಶರಣರನ್ನ ಉದ್ಧರಿಸಿ ಮತ್ತೆ ಇಲ್ಲಿಯೇ ಸದಾ ನೆಲೆಸಿ ಈಗಲೂ ಮುಂದಿನ ಭವಿಷ್ಯದಲ್ಲೂ ತನ್ನ ಶರಣರನ್ನು ಬಿಡದೇ ಉದ್ಧರಿಸುವ ಪರಮ ಗುರುತತ್ವ ಅದು ಅನ್ನೋದು ನಮಗೆ ಒಳಗಿಂದ ಅರ್ಥ ಆಗಬೇಕು. ಇದಕ್ಕೆ ಅಪಾರ ಶ್ರದ್ಧೆ, ಅಪೂರ್ವ ವಿಶ್ವಾಸ, ಅವ್ಯಾಜ ಪ್ರೀತಿ ಮಾತ್ರ ನಮ್ಮ ಹೃದಯದಲ್ಲಿರಬೇಕಷ್ಟೆ. ಈ ಮುಗ್ಧ ಹೃದಯದ ಶುದ್ಧ ಪ್ರೀತಿಯಲ್ಲಿ ಅವರು ಒಲಿದು ಬಂದ ಒಂದು ಘಟನೆಯನ್ನ ನಾವು ಈ ಸಂಚಿಕೆಯಲ್ಲಿ ನೋಡೋಣ. ಘಟ್ಟದ ಕೆಳಗಿನ ಕುಮಟಾದ ಮದ್ಗುಣಿ ಮನೆ ಮೂಲದವರು ಕೊರಗೋಡ್ ಮಠ ಅನ್ನೋ ಲಕ್ಷ್ಮೀ ನರಸಿಂಹ ದೇವರ ಸನ್ನಿಧಿಯ ಹತ್ರ ಮನೆ ಮಾಡ್ಕೊಂಡಿರ್ತಾರೆ. ಈ ಕುಟುಂಬದಲ್ಲಿ ನರಸಿಂಹ ಭಟ್ ಅನ್ನೋ ಒಬ್ಬ ಗೃಹಸ್ಥರು ಶಿಕ್ಷಕ ವೃತ್ತಿಯಲ್ಲಿರ್ತಾರೆ. ಅದೇ ಶಿಕ್ಷಕ ವೃತ್ತಿಯವರಾದ ಮತ್ತೆ ಅದೇ ಊರಿನವರಾದ ಮಾದೇವ್ ಮಾಸ್ತರು ಅನ್ನುವಂಥವರು ಈ ನರಸಿಂಹ ಭಟ್ರ ಆತ್ಮೀಯ ಸ್ನೇಹಿತರು. ಆ ಮಾದೇವ್ ಭಟ್ರು ಪರಮ ದೈವ ಭಕ್ತರು. ಆ ಗೆಳೆಯರ ಪುಟ್ಟ ಮಕ್ಕಳೂ ಕೂಡ ಸಹಜವಾಗಿ ಗೆಳತಿಯರು. ನರಸಿಂಹ ಭಟ್ರ ಮಗಳು ಉಮಾ, ಮಾದೇವ್ ಭಟ್ರ ಮಗಳು ವಿಜಯ. ಒಂದೇ ವಯಸ್ಸು, ಒಂದೇ ಕ್ಲಾಸು, ಜೊತೆಗೆ ಅವರಿಗೆ ಇನ್ನೊಬ್ಬಳು ಗೆಳತಿ ಅನಸೂಯ. ಈ ಮಾದೇವ್ ಮಾಸ್ತರ್ ಮನೆಯಲ್ಲಿ ಆಗಾಗ ಭಜನೆ, ಕೀರ್ತನೆ, ಪ್ರವಚನ ಇತ್ಯಾದಿ ಏನೇನೋ ಕಾರ್ಯಕ್ರಮಗಳು ನಡೀತಾ ಇದ್ವು. ಈ ಮೂರೂ ಗೆಳತಿಯರು ಆ ಕಾರ್ಯಕ್ರಮಗಳಲ್ಲೆಲ್ಲ ಭಾಗವಹಿಸ್ತಾ ಅದರನ್ನೆಲ್ಲ ಕೇಳ್ತಾ ಸವಿತಾ ಇದ್ದಂಥ ದಿನಗಳವು. ಆ ಸಂದರ್ಭದಲ್ಲಿ ಅಲ್ಲೇ ಹತ್ತಿರವಿದ್ದಂಥ ಗೋರೆ ಮಠದಲ್ಲಿ ಶ್ರೀ ಸದಾನಂದ ಸ್ವಾಮಿಗಳಿದ್ರು.
ಈ ಸದಾನಂದ ಸ್ವಾಮಿಗಳು ಶೀಗೇಹಳ್ಳಿಯಲ್ಲಿ ಶ್ರೀ ಶಿವಾನಂದರ ಶಿಷ್ಯರೂ ಹೌದು, ಮತ್ತೆ ಶ್ರೀ ಶ್ರೀಧರ ಸ್ವಾಮಿಗಳಲ್ಲಿ ಅಪಾರ ಭಕ್ತಿಯನ್ನಿಟ್ಟುಕೊಂಡಂಥ ಸಾಧಕರೂ ಹೌದು. ಶ್ರೀ ಶ್ರೀಧರರಿರುವಾಗಲೇ ಶೀಗೇಹಳ್ಳಿಯಲ್ಲಿ ಈ ಗುರುದ್ವಯರ ಸಾನ್ನಿಧ್ಯದಲ್ಲೇ ಅವರ ಮಾರ್ಗದರ್ಶನದಲ್ಲೇ ಸಾಧನಾ ತತ್ಪರರಾಗಿದ್ದಂಥವರು ಈ ಸದಾನಂದ ಸ್ವಾಮೀಜಿಯವರು. ಮುಂದೆ ಶ್ರೀ ಶ್ರೀಧರರ ಆಜ್ಞೆಯ ಮೇರೆಗೆ ಅವರು ಗೋರೆಯ ಮಠದಲ್ಲಿ ವಾಸ್ತವ್ಯ ಮಾಡಿದ್ದು, ಮತ್ತೆ ಆಗಿನ ಸಂದರ್ಭದಲ್ಲಿ ಈ ಗೋರೆಯ ಮಠದಲ್ಲಿ ಈ ಸ್ವಾಮಿಗಳು ಶ್ರೀ ಶ್ರೀಧರ ಜಯಂತಿ ಹಾಗೂ ದತ್ತ ಜಯಂತಿಯನ್ನು ತುಂಬಾ ಅದ್ಧೂರಿಯಾಗಿ ಭಕ್ತಿ ಸಂಭ್ರಮಗಳಿಂದ ನಡೆಸ್ತಾ ಇದ್ರು. ಹಾಗೆ ಅಂಥದ್ದೇ ಒಂದು ದಿವಸ ಅಂದು ಶ್ರೀಧರ ದತ್ತ ಜಯಂತಿಯ ಸಂಭ್ರಮ. ಈ ಕೋರ್ಗೋಡ್ ಮಠದ ನರಸಿಂಹ ಭಟ್ರ ಮಗಳು ಉಮಾ ತನ್ನ ಗೆಳತಿಯರಿಬ್ಬರೂ ಕೂಡ ಶ್ರೀಧರ ಜಯಂತಿಗೆ ಗೋರೆ ಮಠಕ್ಕೆ ಹೋಗುವ ವಿಷಯವನ್ನ ಕೇಳಿ ತಿಳಿದು ತಾನೂ ಅಲ್ಲಿಗೆ ಹೋಗಬೇಕು ಅನ್ನೋ ವಿಚಾರದಿಂದ ತನ್ನ ಮನೆಗೆ ಬಂದು ಹೇಳಿ ಅಪ್ಪ ಅಮ್ಮನ ಒಪ್ಪಿಗೆ ಪಡೆದು ಅಪ್ಪ ಕೊಟ್ಟಂತಹ 1 ಕೆಜಿ ಅಕ್ಕಿಯನ್ನು ತಗೊಂಡು ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕ್ಕೊಂಡು ಗೆಳತಿಯರಾದ ಅನಸೂಯ ಮತ್ತು ವಿಜಯಾಳ ಜೊತೆಗೂಡಿ ಈ ವಿಜಯಾಳ ಅಕ್ಕನ ಮನೆಯಾದ ಕಡೆಕೋಡಿಗೆ ಹೋಗಿ ಈ ಶ್ರೀಧರ ಜಯಂತಿಯ ಹಿಂದಿನ ದಿನ ಈ ಮೂರೂ ಗೆಳತಿಯರು ಹೋಗಿ ಅಲ್ಲಿ ಉಳ್ಕೊಳ್ತಾರೆ. ಮರುದಿನ ಗೋರೆಗೆ ಹೋಗುವಾಗ ದಾರಿಯಲ್ಲಿ ಈ ಮಕ್ಕಳು ತಾವೇನು ತಂದಿದ್ದೀವಿ ಅಂತ ಮಾತಾಡ್ತಾ ಹೋದ್ರು. ವಿಜಯ ಹಾಗೂ ಅನಸೂಯ ಅಕ್ಕಿ, ಕಾಯಿ, ಕಾಣಿಕೆಗೆ ದುಡ್ಡು ಇವೆಲ್ಲವನ್ನೂ ಕೂಡ ತಂದಿದ್ರು. ಈ ಉಮಾ ತನ್ನ ತಂದೆಯೇ ಕೊಟ್ಟಂತ 1 ಕೆಜಿ ಅಕ್ಕಿ ಮಾತ್ರ ತಂದಿದ್ಲು. ಈ ಉಮಾಳಿಗೆ ಶ್ರೀ ಶ್ರೀಧರ ಸ್ವಾಮಿಗಳೆಂದರೆ ಅಪಾರ ಪ್ರೀತಿ. ಸಣ್ಣ ಮಕ್ಕಳಲ್ವಾ, ಸಹಜವಾಗಿ ಈ ಉಮಾಗೆ ಮನಸ್ಸಿನಲ್ಲಿ ಅನಿಸ್ತಾ ಇತ್ತು, ಅಯ್ಯೋ ನಾನು ಅಕ್ಕಿ ಮಾತ್ರ ತಂದೆ, ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ಇವರಂತೆ ಶ್ರೀಧರ ಸ್ವಾಮಿಗಳಿಗೆ ದುಡ್ಡನ್ನು ಕಾಣಿಕೆ ಕೊಡುವಂತಾದರೆ ಎಷ್ಟು ಚೆನ್ನಾಗಿತ್ತು, ಆದ್ರೇನು ಮಾಡಲಿ ಅಂತ ಆ ಪುಟ್ಟ ಮನಸ್ಸು ಕೊರಗ್ತಾ ದಾರಿಯಲ್ಲಿ ನಡೀತಾ ಇತ್ತು. ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ, ಇಬ್ಬರ ಮನಸ್ಸಲ್ಲೂ ಕಪಟವಿಲ್ಲ ಅನ್ನೋ ಸಾಲನ್ನು ನಾವೆಲ್ಲ ಕೇಳಿಯೇ ಇದ್ದೀವಿ ಅಲ್ವಾ. ಮಕ್ಕಳು ಮಠಕ್ಕೆ ತಲುಪಿದ್ರು. ಅಲ್ಲಿ ಮಠದಲ್ಲಿ ತಾವು ತಂದ ಧಾನ್ಯ, ಹಣ ಇತ್ಯಾದಿಗಳನ್ನು ಸಮರ್ಪಣೆ ಮಾಡುವಾಗ ಪಾವತಿ ಮಾಡಿಸ್ತಾರಲ್ಲ, ಅಲ್ಲಿ ಸಾಲಿನಲ್ಲಿ ನಿಂತು ಈ ವಿಜಯ ಮತ್ತೆ ಅನಸೂಯ ತಾವು ತಂದ ಧನ, ಧಾನ್ಯ ಮತ್ತೆ ಕಾಣಿಕೆ ಇದರನ್ನೆಲ್ಲ ಪಾವತಿ ಮಾಡಿಸಿದ್ರು. ಅವರು ಪಾವತಿ ಮಾಡಿಸುವಾಗಲೂ ಅವರ ಹಿಂದೆ ನಿಂತು ಎರಗೆರಗಿ ಅವರು ಕೊಟ್ಟ ಆ ನೋಟುಗಳನ್ನು ಈ ಪುಟ್ಟ ಜೀವ ಉಮಾ ನೋಡ್ತಾ ನೋಡ್ತಾ ಮನಸ್ಸಿನಲ್ಲಿ ನಿರಾಶೆಯಿಂದ ಮುದುಡಿತ್ತು. ಜನ ಬಹಳವಿದ್ದ ಕಾರಣ ಆ ಪಾವತಿ ಬರೆಯವರು ಒಬ್ಬೊಬ್ಬರದಾಗಿ ಪಾವತಿ ಬರಿತಾ ಇದ್ದಾರೆ. ಉಮಾ ಈ ಕಡೆಯಿಂದ ಸುಮ್ಮನೆ ಅವರನ್ನ ಎರಗಿ ನೋಡ್ತಾ ನೋಡ್ತಾ ಮರೆಯಲ್ಲಿ ನಿಂತಿದ್ಲು. ಸ್ವಲ್ಪ ಹೊತ್ತಿನಲ್ಲಿ ಆ ಪಾವತಿ ಬರೆಯುವವರು, ಇದಾರಿದ್ದು ಈ ಚೀಲ, ಈ ಅಕ್ಕಿಯನ್ನಿಟ್ಟ ಪ್ಲಾಸ್ಟಿಕ್ ಚೀಲ, ಈ ದುಡ್ಡು ಯಾರು ತಂದದ್ದು, ಪಾವತಿ ಯಾರ ಹೆಸರಿಗೆ ಬರಿಬೇಕು ಅಂತ ಕೇಳ್ತಾ ಇದ್ರು. ಈ ಹುಡುಗಿ ಉಮಾ ಸುಮ್ಮನೆ ಆ ಕಡೆ ಮರೆಯಲ್ಲಿ ನಿಂತು ಎರಗಿ ನೋಡ್ತಾನೆ ಇದ್ಲು.
ತಾನು ಅಕ್ಕಿ ಮಾತ್ರ ತಂದದ್ದಲ್ವಾ, ಹಾಗಾಗಿ ಅದು ತಾನು ತಂದದ್ದೇನೂ ಅಲ್ಲ ಅಂತ ಅವಳ ಭಾವನೆ. ಆ ಪಾವತಿ ಬರೆಯುವವರು ಪದೇ ಪದೇ ಈ ಚೀಲ ಯಾರದ್ದು ಯಾರದ್ದು ಅಂತ ಕೇಳ್ತಾರೆ. ಆಮೇಲೊಂದ್ಸಲ ಈ ನೀಲಿ ಪ್ಲಾಸ್ಟಿಕ್ ಚೀಲ ಯಾರದ್ದು ಅಂತ ಕೇಳಿದ್ರು. ಕೊನೆಗೆ ಇವಳು ನೋಡ್ತಾ ಇರುವಂತೆ ಆ ನೀಲಿ ಚೀಲವನ್ನ ಅಲ್ಲೇ ಬರ್ಮಾಡಿದ್ರು. ಅರೇ, ಇದು ನಂದೇ ಚೀಲ ಅನ್ಕೊಂಡು ಇವಳು ನೋಡ್ತಾನೆ ಇದ್ದಾಳೆ. ಚೀಲ ಅವಳದ್ದೇ, ಆದರೆ ಅವಳದ್ದೇ ಚೀಲದಲ್ಲಿ ಅವಳು ತಂದ ಅಕ್ಕಿಯ ಜೊತೆ 3 10 ರೂಪಾಯಿಯ ಹೊಸ ಹೊಸ ನೋಟು ಈ ಹುಡುಗಿಗೆ ಕಣ್ಣು ಕೋರೈಸುವಂತೆ ಕಾಣುತ್ತಿತ್ತು. ಬೆಕ್ಕಸ ಬೆರಗಾಯಿತು ಈ ಮುಗ್ಧ ಜೀವ. ಈ ಚೀಲದಲ್ಲಿ ಆ ನೋಟುಗಳು ಎಲ್ಲಿಂದ ಬಂತು ಅನ್ನೋದೇ ಈ ವಿಸ್ಮಯಾತಿಶಯದ ಆನಂದಕ್ಕೆ ಕಾರಣವಾಗಿ ಆ ಪುಟ್ಟ ಹೃದಯ ಕರಗಿ ಕಣ್ಣೀರು ಕೋಡಿಯಾಗಿ ಹರಿದು ಪುಟ್ಟ ಕರಗಳು ಮುಗಿದು ಶುದ್ಧ ಮನಸ್ಸು ಗುರುಭಾವದಲ್ಲಿ ಲೀನವಾಗಿ ಶ್ರೀಧರ ಶ್ರೀಧರ ಅಂತ ಮೊರೆದು ಧನ್ಯವಾಯಿತು. ಮುಗ್ಧ ಮಗುವಿನ ಪ್ರಾರ್ಥನೆ ಫಲಿಸಿತ್ತು, ದೊಡ್ಡ ಪವಾಡವಾಗಿತ್ತು. ಆ ನೀಲಿ ಚೀಲದ ಒಳಗಿನ ಧಾನ್ಯವೇ ದುಡ್ಡಿನ ಮರಿ ಹಾಕಿತ್ತು. ಆ ಧನದಲ್ಲಿ ಧಾನ್ಯದಲ್ಲಿ ಆ ಮಗುವಿನ ಆ ನಿಬ್ಬೆರಗಿನ ಆನಂದದ ಹೃದಯ ಮಂದಿರದಲ್ಲಿ ಮಗುವಿನ ಮಗುವಾದ ಅಂದೇ ಹುಟ್ಟಿದ ಸದ್ಯೋಜಾತರಾದ ಶ್ರೀಧರ ಸ್ವಾಮಿಗಳೇ ನಗ್ತಾ ಇದ್ರು, ನಲಿತಾ ಇದ್ರು. ಇದು ಆ ಮಗುವಿನ ಹೃದಯದಲ್ಲಿ ಅವಳ ನೆನಪಿನ ಭೂಮಿಕೆಯಲ್ಲಿ ಶ್ರೀ ಗುರು ಶ್ರೀಧರರು ಅಚ್ಚಳಿಯದೇ ನಿಂತ ಮರೆಯಾಗದ ಮರೆಯಲಾಗದ ನಿರಂತರ ಸಂತಸದ ಮಹಾಗುರುಕ್ಷಣ. ಇದಕ್ಕೆಲ್ಲ ಕಾರಣವಾದ ಮೂಲ ಹಿನ್ನೆಲೆಯ ಘಟನೆಯೊಂದಿದೆ. ಆ ಘಟನೆಯನ್ನ ಈ ಮುಗ್ಧ ಹುಡುಗಿ ಉಮಾಳಿಗೆ ಆಮೇಲೆ ಅವರ ತಂದೆಯೇ ಹೇಳಿದಂಥದ್ದು. ಅವಳು ಪುಟ್ಟ ಮಗುವಾಗಿದ್ದಾಗ ಶ್ರೀ ಶ್ರೀಧರ ಸ್ವಾಮಿಯವರು ಇನ್ನೊಬ್ಬ ಸ್ವಾಮೀಜಿಯವರೊಡನೆ ಈ ಉಮಾಳ ಮನೆಗೆ ಬಂದಿದ್ರಂತೆ. ಆಗ ಪುಟ್ಟ ಮಗುವಾದ ಇವಳನ್ನ ಇವಳ ತಂದೆ ಶ್ರೀಧರ ಸ್ವಾಮಿಗಳ ಕೈಲಿಟ್ಟು ನಮಸ್ಕರಿಸಿದ್ರಂತೆ. ಮಗುವಿನ ಮಗುವಾದ ಈ ಭಗವಂತ ಗುರುವಾಗಿ ಬಂದು ತನ್ನದೇ ಮಗುವನ್ನ ಸ್ಪರ್ಶಿಸಿದ ದಿವ್ಯ ಕ್ಷಣವದು. ಆ ಗುರುಸ್ಪರ್ಶದ ದಿವ್ಯ ಪರಿಣಾಮ ಈಗ ಹೀಗೆ ಈ ಗೋರೆಯ ಮಠದಲ್ಲಿ ಈ ಪುಟ್ಟ ಬಾಲೆಗೆ ಫಲಿಸಿ ಬಂದಿತ್ತು. ಇಷ್ಟೇ ಅಲ್ಲ, ಆ ಗೋರೆಯ ಶ್ರೀಧರ ಜಯಂತಿಯ ಮುದ್ರೆ ಈ ಹುಡುಗಿ ಉಮಾಳ ಹೃದಯದಲ್ಲಿ ಅಚ್ಚೊತ್ತಿ ಇಡೀ ಜೀವನಕ್ಕೆ ಬೆಳಕಾದ ಇನ್ನೊಂದು ಘಟನೆ ಅದೇ ಗೋರೆಯ ಮಠದಲ್ಲಿ ನಡೀತು. ಈ ಮೇಲಿನ ಘಟನೆಯಾಗಿ 2-3 ವರ್ಷದ ನಂತರ ಒಂದು ಚಾತುರ್ಮಾಸ ಕಾರ್ಯಕ್ರಮ ಗೋರೆ ಮಠದಲ್ಲಿ ನಡೀತಿತ್ತು. ಆಗ ಮತ್ತೆ ಈ ಉಮಾ ಗೋರೆ ಮಠಕ್ಕೆ ಹೋಗಿದ್ಲು. ಆ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಒಂದು ಶ್ರೀಧರ ಸ್ತುತಿ ಇರುವಂಥ ಒಂದು ಪ್ರತಿಯನ್ನ ಹಂಚುತ್ತಾ ಇದ್ರು. ಗಡಿಬಿಡಿಯಲ್ಲಿ ಹಂಚುವವರಿಗೆ ಈ ಹುಡುಗಿ ಲಕ್ಷ್ಯಕ್ಕೇ ಬರಲಿಲ್ಲ. ಆ ಶ್ರೀಧರ ಸ್ತುತಿಯ ಪ್ರತಿ ಇವಳಿಗೆ ಸಿಕ್ಕಲೇ ಇಲ್ಲ.
ಸ್ವಲ್ಪ ಹೊತ್ತಿನಲ್ಲೇ ಅಷ್ಟು ಜನರ ನಡುವಿದ್ದ ಈ ಹುಡುಗಿಗೆ ಶ್ರೀ ಸದಾನಂದ ಸ್ವಾಮಿಗಳ ಶಿಷ್ಯೆಯಾದ ಜಯ ಅನ್ನೋ ಮಹಿಳೆಯೊಬ್ಬರು ಬಂದು, ಇಕೋ ಈ ಶ್ರೀಧರ ಸ್ತುತಿಯನ್ನ ಸ್ವತಃ ಶ್ರೀ ಸದಾನಂದ ಸ್ವಾಮಿಗಳೇ ನನ್ನ ಕೈಲಿ ನಿನಗೆ ಕೊಡು ಅಂತ ಹೇಳಿ ಕಳಿಸಿದ್ರು, ತಗೋ ಇದನ್ನ ಓದಿ ಕಲ್ತ್ಕೋ ಅಂತ ಹೇಳಿ ಆ ಸ್ತೋತ್ರದ ಪ್ರತಿಯನ್ನ ಇವಳ ಕೈಗೆ ಕೊಟ್ಟು ಹೋಗ್ತಾರೆ. ಮತ್ತೆ ಈ ಹುಡುಗಿಗೆ ಮನದಲ್ಲಿ ರೋಮಾಂಚನವಾಗುತ್ತೆ. ತನ್ನ ಪ್ರೀತಿಯ ಶ್ರೀಧರ ಗುರುಗಳ ಸ್ತೋತ್ರವನ್ನ ಈ ಸದಾನಂದ ಗುರುಗಳೇ ನನಗಾಗಿ ಕಳಿಸಿದ್ರು ಅನ್ನೋ ಪವಿತ್ರ ಭಾವ ಒಂದು ಅವಳ ಆನಂದಕ್ಕೊಂದು ಪಾರವೇ ಇರಲಿಲ್ಲ. ಇದೇ ಶ್ರೀಧರ ಸ್ತುತಿಯೇ 10 ಚರಣಗಳುಳ್ಳದ್ದು. ಅದರ ಪ್ರಾರಂಭಿಕ ಚರಣವನ್ನ ಇವತ್ತಿನ ಗುರು ಸಂಚಿಕೆಯ ಮೊದಲಲ್ಲಿ ಹಾಡಿದ್ದು ಹಾಗೂ ಕೊನೆಯ ಚರಣವೂ ಕೂಡ ಕೊನೆಯಲ್ಲಿ ಬರುತ್ತೆ. ಈ ಬಾಲೆ ಅದೇ ಆನಂದದಲ್ಲಿ ಮನೆಗೆ ಬಂದ್ಲು. ಅಪ್ಪ ಅಮ್ಮನೊಡನೆ ಎಲ್ಲ ವಿಷಯಗಳನ್ನು ಹೇಳಿ ಖುಷಿಪಟ್ಲು. ಮತ್ತೆ ಆ ಶ್ರೀಧರರ ಶ್ಲೋಕ ಆ ಪುಟ್ಟ ಮನದಾಳಕ್ಕಿಳಿಯಿತು. ಅದರ ಜೊತೆಗೆ ಅವಳ ಪ್ರೀತಿಯ ಶ್ರೀಧರ ಗುರುಗಳ ಅನುಗ್ರಹವೂ ಕೂಡ ಅವಳ ಬದುಕಿನಲ್ಲಿ ಬೆಳಕಾಗ್ತಾ ಬಂತು. ಈ ಶ್ರೀಧರ ಸ್ತುತಿ ಮುಂದೆ ಆ ಹುಡುಗಿ ಉಮಾ ದೊಡ್ಡವಳಾಗಿ ಓದಿ ಸುಸಂಸ್ಕೃತಳಾಗಿ ಶಿಕ್ಷಕಿಯಾಗಿ ಮತ್ತು ವೃತ್ತಿಯಲ್ಲಿ ಶಿಕ್ಷಕರೇ ಆದಂಥ ಎಲ್ಲಾರ್ ಭಟ್ರನ್ನ ಮದುವೆಯಾಗಿ ಇಬ್ಬರು ಮಕ್ಕಳನ್ನ ಪಡೆದು ಗೃಹಸ್ಥ ಜೀವನವನ್ನು ಸಂತೃಪ್ತವಾಗಿ ನಡೆಸುವಾಗಲೂ ಕೂಡ ನಿತ್ಯ ಅಡುಗೆ ಮಾಡುವಾಗ ಈ ಸ್ತುತಿಯನ್ನು ಹಾಡಿ ಸಮರ್ಪಣಾ ಭಾವದಿಂದ ಅಡುಗೆ ಮಾಡ್ತಾ ಇದ್ರು. ಆಗಾಗ ನಮಃಶಾಂತಾಯ ಜಪ ಕೂಡ ಮಾಡ್ತಿದ್ರು. ಏನೇ ಕಷ್ಟ ನಷ್ಟಗಳು ತಮ್ಮ ಬದುಕಿನಲ್ಲಿ ಬಂದಾಗಲೂ ಕೂಡ ಈ ಶ್ರೀಧರ ಗುರುವಿನ ಭಾವಚಿತ್ರದ ಮುಂದೆ ಅದನ್ನು ತೋಡ್ಕೊಂಡು ಹಗುರಾಗುವಂಥದ್ದು ಈ ಉಮಾ ಅವರ ಚಿಕ್ಕಂದಿನ ಅಭ್ಯಾಸವಾಗಿತ್ತು. ಆಗಾಗ ಅವರ ಪತಿ ಕಾಯಿಲೆ ಬೀಳ್ತಾ ಇದ್ರು. ಆಗಲೂ ಕೂಡ ಇವರು ಶ್ರೀಧರರನ್ನೇ ಮೊರೆ ಹೋಗ್ತಾ ಇದ್ರು. ಹಾಗೆ ದಿನ ಕಳೀತಾ ಇದ್ದಂತೆ ನನ್ನ ಬದುಕು ಇಷ್ಟಕ್ಕೇ ಸೀಮಿತವೇ ಅನ್ನೋ ಯೋಚನೆ ಈ ಉಮಾ ಅವರಿಗೆ ಆಗಾಗ ಅವರ ಹೃದಯದಲ್ಲಿ ಮೂಡ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಶ್ರೀ ಶ್ರೀಧರ ಸ್ವಾಮಿಗಳು ಒಂದು ಗುರುವಾರ ಅವರ ಕನಸಿನಲ್ಲಿ ಕಾಣಿಸ್ಕೊಂಡು, ಯೋಚಿಸಬೇಡ, ನಿನ್ನ 48ನೇ ವಯಸ್ಸಿಗೆ ನಿನಗೊಬ್ಬ ಗುರು ಸಿಗ್ತಾರೆ ಅಂತ ಹೇಳಿದರು. ಅವರು ಹಾಗೆ ಹೇಳಿದ ಮರುದಿನ ಶುಕ್ರವಾರ ನೆರೆ ಮನೆಯಲ್ಲಿರುವಂಥ ಪ್ರತಿಮಾ ಉಡುಪ ಅನ್ನುವರು ಅವರಿಗೆ ಪರಿಚಯಗೊಂಡು ಸ್ನೇಹಿತೆಯಾಗಿ ಅವರು ಪಾಲ್ಗೊಳ್ಳುತ್ತಿದ್ದ ಸತ್ಸಂಗಕ್ಕೆ ಈ ಉಮಾ ಅವರನ್ನ ಒತ್ತಾಯದಿಂದ ಕರೆದುಕೊಂಡು ಹೋಗ್ತಾರೆ. ಈ ಪ್ರತಿಮಾ ಉಡುಪ ಅಂದರೆ ಅವರ ತಂದೆ ತಾಯಿ ಮತ್ತವರ ಕುಟುಂಬಕ್ಕೆ ಶ್ರೀ ಶ್ರೀಧರರ ಕೃಪೆಯಾದದ್ದನ್ನು ಶ್ರೀಧರಾಮೃತದ 13ನೇ ಸಂಚಿಕೆಯಲ್ಲಿ ವಿವರಿಸಿದ್ದನ್ನು ಇಲ್ಲಿ ನೆನಪಿಸಿಕೊಳ್ಬೇಕು. ಈ ಪ್ರತಿಮಾ ಉಡುಪ ಅವರು ಸ್ನೇಹಿತೆಯಾಗಿ ಬಂದ ಮೇಲೆ ಅವರ ಜೀವನ ಮತ್ತೊಂದು ಮಜಲನ್ನ ಪಡೆದುಕೊಂಡಿತು. ವಾಸ್ತವವಾಗಿ ಸ್ವಧರ್ಮನಿಷ್ಠರಾದ ಈ ಉಮಾ ಅವರ ಪತಿಗೆ ಈ ಸತ್ಸಂಗಗಳೆಲ್ಲ ಅಷ್ಟು ಹಿಡಿಸ್ತಾ ಇರಲಿಲ್ಲ. ಅವರು ಕೇವಲ ಕರ್ಮನಿಷ್ಠರಾಗಿದ್ರು, ಸ್ವಧರ್ಮವೇ ಪೂಜೆ ಅಂತ ನಂಬಿದವರಾಗಿದ್ರು. ಆದರೂ ಕೂಡ ಈ ಪ್ರತಿಮಾ ಅವರಿಂದ ಈ ಉಮಾ ಅವರು ಸತ್ಸಂಗ ಪ್ರವಚನಾದಿಗಳಲ್ಲಿ ತೊಡಗಿಕೊಂಡ ಕೆಲ ವರ್ಷದಲ್ಲೇ ಶ್ರೀ ಶ್ರೀಧರ ಸ್ವಾಮಿಗಳ ಮಾತಿನಂತೆ ಅದ್ವೈತ ಪರಂಪರೆಯ ಸನ್ಯಾಸಿಯೊಬ್ಬರು ಅನಿವಾರ್ಯವಾಗಿ ಅವರ ಮನೆಯಲ್ಲೇ ಉಳಿದುಕೊಳ್ಳುವಂಥ ಒಂದು ಪ್ರಸಂಗ ಬಂತು. ಈ ಅಧ್ಯಾತ್ಮವೆಲ್ಲ ಅಷ್ಟು ಇಷ್ಟವಲ್ಲದ ಅವರ ಕರ್ಮನಿಷ್ಠ ಪತಿ ಎಲ್.ಆರ್. ಭಟ್ರು ಪವಾಡ ಅನ್ನುವಂತೆ ಆ ಸ್ವಾಮಿಗಳು ಒಂದು ವಾರಗಳ ಕಾಲ ತಮ್ಮ ಮನೆಯಲ್ಲೇ ಇರಲಿಕ್ಕೆ ಅನುಮತಿ ಕೊಟ್ಟರು. ಅಂದಿನಿಂದ ಆ ಮನೆಯ ಭಾಗ್ಯದ ಬಾಗಿಲು ತೆರೆಯಿತು. ಅಂದು ಗುರು ಪ್ರತ್ಯಕ್ಷವಾಗಿಯೇ ಬಂದವರು ಇಂದೂ ಕೂಡ ಈ ಅಧ್ಯಾತ್ಮದ ಜಿಜ್ಞಾಸುವಾದ ಉಮಾ ಅವರನ್ನ ಮಾರ್ಗದರ್ಶನ ಮಾಡ್ತಾ ಮಾಡ್ತಾ ಇಂದು ಈ ಉಮಾ ಭಟ್ ಆ ಗುರುದೀಪದ ಬೆಳಕಿನಲ್ಲಿ ಸಾಧನೆಯ ಪಥದಲ್ಲಿ ಬಹುದೂರ ಕ್ರಮಿಸಿದ್ದಾರೆ. ಈ ಗುರುಗಳ ಹೆಸರು ಶ್ರೀ ಕೈವಲ್ಯಾನಂದ ಸ್ವಾಮೀಜಿ ಅಂತ ಅದ್ವೈತ ಪರಂಪರೆಯ ಗುರುಗಳು. ಯೋಗಾಯೋಗದಿಂದ ಮಗುವಾಗಿರುವಾಗಲೇ ಶ್ರೀ ಶ್ರೀಧರರ ಸ್ಪರ್ಶ, ಅನುಗ್ರಹ, ಅದರಿಂದ ಬೆಳೆದಂಥ ಇವರ ಗುರುಭಕ್ತಿ ಹಾಗೆ ಗುರು ಮಾರ್ಗದರ್ಶನ ಯಾವ ರೀತಿಯಲ್ಲಿ ಬೆಳಕಾಗಿ ಬಂದು ಇಡೀ ಬದುಕನ್ನೇ ಅರಳಿಸಿ ಪಾವನಗೊಳಿಸ್ತದೆ ಅನ್ನೋದಕ್ಕೆ ಈ ಉಮಾ ಭಟ್ ಅವರ ಅನುಭವದ ಬದುಕೇ ಒಂದು ಜೀವಂತ ಸಾಕ್ಷಿ. ಈಗ ಉಮಾ ಅವರಿಗೆ 71 ವರ್ಷ, ಪತಿ ವಿಯೋಗವಾಗಿದೆ. ದಾಂಡೇಲಿಯಲ್ಲಿ ವಾಸವಿದ್ದಾರೆ. ಮಕ್ಕಳೆಲ್ಲ ಉದ್ಯೋಗದ ನಿಮಿತ್ತ ಬೇರೆ ಊರಿನಲ್ಲಿ ವಾಸವಿದ್ದಾರೆ. ಈ ಉಮಾ ಅವರು ಸತ್ಸಂಗಗಳನ್ನು ನಡೆಸ್ತಾ ಸಾಧನೆಯನ್ನು ಮಾಡ್ತಾ ಈ ಗುರುಮಾರ್ಗದರ್ಶನದಲ್ಲಿ ತನ್ನ ಸಾಧನೆಯ ಗರಿಷ್ಠತೆಗಾಗಿ ತನ್ನ ಇಷ್ಟದೈವ ಶ್ರೀ ಶ್ರೀಧರರನ್ನ ನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ತನ್ನ ಜೀವನದ ಈ ಘಟನೆಗಳನ್ನೆಲ್ಲ ಸವಿಸ್ತಾರವಾಗಿ ಹಂಚಿಕೊಂಡಂಥ ಉಮಾ ಮೇಡಮ್ಗೆ ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ, ನಿಮಗೆ ಅನುಗ್ರಹೀತವಾದ ಈ ಗುರುಕೃಪಾ ವಿಶೇಷ ನಮಗೆಲ್ಲರಿಗೂ ಕೂಡ ಒದಗಿ ಬರಲಿ ಅಂತ ಹಾರೈಸುತ್ತಾ ಮತ್ತೆ ಮುಂದಿನ ಗುರು ಮಹಿಮೆಯ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರ. ಶಾಂತಿಧೂತ ನಮೋಸ್ತು ತೇ ಜಯ ಚಿಂತೆ ದೂರ ನಮೋಸ್ತು ತೇ. ಶಾಂತಿ ಕಾಂಬೆಗೆ ಸೇವೆ ಸಲ್ಲಿಸಲು ನಿಂತ ಗುರುವೆ ನಮೋಸ್ತು ತೇ. ಶಾಂತಿ ಕಾಂಬೆಗೆ ಸೇವೆ ಸಲ್ಲಿಸಲು ನಿಂತ ಗುರುವೆ ನಮೋಸ್ತು ತೇ.
ಶ್ರೀಧರ ಗುರು ನಮೋಸ್ತುತೇ. ಶ್ರೀಧರ ನಮೋ ಶ್ರೀಧರ ನಮೋ ಶ್ರೀಧರ ನಮ್ಮ ರಕ್ಷಿಸೈ, ಶ್ರೀಧರ ನಮ್ಮ ರಕ್ಷಿಸೈ.